ಹಲೋ ಮಕ್ಕಳೇ ಹಾಗೂ ನನ್ನ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇಲ್ಲಿವರೆಗೂ ನಾನು ಹಲವಾರು ವಿಡಿಯೋಗಳನ್ನು ಮಾಡಿದ್ದೇನೆ. ನನ್ನ ಚಾನಲಲ್ಲಿ ಅವೆಲ್ಲ ವಿಡಿಯೋಗಳನ್ನು ವೀಕ್ಷಿಸುವಂತ ಹೇಳುತ್ತಾ, ನಾನು ಹೇಳಿದ ಈಗ ಈ ಮೂಲಕ ಚಾನಲ್ ಇಂಟ್ರೊಡಕ್ಷನ್ ವಿಡಿಯೋನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ವಿಡಿಯೋದಲ್ಲಿ ಹೇಳಿದಾಗೆ ನನ್ನ ಕನ್ನಡ ವ್ಯಾಕರಣ ಪಾಠಗಳನ್ನು ಮಾಡ್ತಂತ ಹೇಳಿದ್ದೆ. ಅದೇ ರೀತಿ ಕನ್ನಡ ವ್ಯಾಕರಣ ಪಾಠಗಳಲ್ಲಿ ಪಾಠಗಳನ್ನು ಮಾಡ್ತೀನಿ. ನಾನು ಯಾವುದೇ ವಿಡಿಯೋ ಮಾಡುವ ಮುಂಚೆ ಏನು ಮಾಡಬೇಕಪ್ಪ ಅಂದ್ರೆ ಕೊಟೇಶನ್ ಮೂಲಕ ಪ್ರಾರಂಭ ಮಾಡ್ತೀನಿ. ಆದರೆ ಇವತ್ತು ಯುಗಾದಿ ಹಬ್ಬ ಇರೋದಕ್ಕೆ ಯುಗಾದಿ ಹಬ್ಬ ಇರೋದ್ರ ಕಾರಣದಿಂದ ಯುಗಾದಿ ಹಬ್ಬದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ ನನ್ನ ತರಗತಿನ ಪ್ರಾರಂಭ ಮಾಡ್ತೀನಿ. ಯುಗಾದಿ ಹಬ್ಬ ಅಂತಂದ್ರೆ ಭಾರತೀಯ ಭಾರತೀಯರಿಗೆ ಹೊಸ ವರ್ಷ ಇದ್ದಾಗ, ಅಂದ್ರೆ ಚೈತ್ರ ಮಾಸ ಶುದ್ಧ ದಿನದಂದು ಈ ಯುಗಾದಿ ಪಾಡ್ಯವನ್ನು ಆಚರಿಸ್ತೀವಿ ನಾವು. ಚಾಂದ್ರಮಾನ ಯುಗಾದಿ ಅಂತ ಹೇಳಿ ಕರಿತೀವಿ ಇದಕ್ಕೆ. ಅಂದ್ರೆ ಸೂರ್ಯ ಹೋಗಿ ಚಂದ್ರ ಚಂದ್ರನ ಚಾಂದ್ರಮಾನದಂದು ಈ ಯುಗಾದಿ ಹಬ್ಬವನ್ನು ಆಚರಿಸ್ತೀವಿ ನಾವು. ಪಾಶ್ಚಿಮಾತ್ಯರ ಪ್ರಕಾರ ಜನವರಿ ಒಂದು ಹೊಸ ವರ್ಷ ಆದ್ರೆ, ಭಾರತೀಯರಂದ್ರೆ ಭಾರತೀಯ ಸಂಸ್ಕೃತಿ ಪ್ರಕಾರ ಈ ಭಾರತೀಯ ಕಾಲಮಾನನೇ ಹೊಸ ವರ್ಷವಾಗಿರುತ್ತೆ. ಇಲ್ಲಿ ಎಲ್ಲ ಗ್ರಹಗಳು ತನ್ನ ಬದಲಾವಣೆ ಆಗೋದ್ರಿಂದ ಈ ವರ್ಷವನ್ನು ನಾವು ಯುಗಾದಿ ವರ್ಷ, ಹೊಸ ವರ್ಷ ಅಂತೇಳಿ ಭಾರತೀಯ ಕಾಲಮಾನದ ಪ್ರಕಾರ ಆಚರಿಸ್ತೀವಿ. ಕೆಲವೊಂದು ಯುಗಾದಿ ಹಬ್ಬದ ದಿನ ನಾವು ಏನ್ ಮಾಡ್ತೀವಿ ಅಂದ್ರೆ ಮನೆಯಲ್ಲಿ ಬೇವು ಬೆಲ್ಲ ಸೇವಿಸ್ತೀವಿ. ಅಂದ್ರೆ ಜೀವನದಲ್ಲಿ ಇಲ್ಲಿ ಬರ್ತು ಬರ್ ಬರುವಂತ ಸುಖ ದುಃಖಗಳನ್ನ, ಅಂದ್ರೆ ನೋವು ನಲಿವುಗಳನ್ನ ಸಮನಾಗಿ ಸ್ವೀಕರಿಸಿ, ಅವನ್ನ ಅವುಗಳನ್ನ ಸಮನಾಗಿ ಸ್ವೀಕರಿಸಿ ಜೀವನದಲ್ಲಿ ಏನೇ ಕಷ್ಟಗಳನ್ನು ಬಂದರೂ ಎದುರಿಸುವಂತ ಧೈರ್ಯವನ್ನ ಪ್ರಾರಂಭದಿಂದ, ಅಂದ್ರೆ ಯುಗಾದಿ ಹೊಸ ವರ್ಷದ ಪ್ರಾರಂಭ ದಿನ ಮಾಡಿದ್ರೆ ನಮ್ಮ ಜೀವನ ಪೂರ್ತಿ ಜೀವನವನ್ನು ಎದುರಿಸಕ್ಕೆ ಒಂದು ಹೊಸ ಹುರುಪಿನೊಂದಿಗೆ ಹೊಸ ವರ್ಷವನ್ನು ಪ್ರಾರಂಭ ಮಾಡುವಂತ ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ಈ ಯುಗಾದಿ ಹಬ್ಬವನ್ನು ಆಚರಿಸ್ತೀವಿ ಅಂತ ಹೇಳುತ್ತಾ, ಇನ್ ಈ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಯುಗಾದಿ ಹಬ್ಬದ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಈ ನನ್ನ ತರಗತಿಯನ್ನು ಪ್ರಾರಂಭಿಸ್ನು. ಈ ತರಗತಿಯಲ್ಲಿ ವಚನಗಳು ಮತ್ತು ಲೇಖನ ಚಿಹ್ನೆಗಳು ಪ್ರಾರಂಭ ಲೇಖನ ಚಿಹ್ನೆಗಳು ಕನ್ನಡದಲ್ಲಿ ಪ್ರ ಈ ಮುಂದೆ ಈ ಹಿಂದೆ ನಾನು ಕನ್ನಡದಲ್ಲಿ ವರ್ಣಮಾಲೆಗಳು ವಿಡಿಯೋನ ಮಾಡಿರ್ತೀನಿ, ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೋಡ್ರಿ ಅಂತ ಹೇಳುತ್ತಾ, ಈ ಕನ್ನಡದಲ್ಲಿ ಅಂದ್ರೆ ಕ ಸಣ್ಣ ಸಣ್ಣ ಅಂಶಗಳನ್ನ ಮೊದಲು ಕನ್ನಡ ವ್ಯಾಕರಣದಲ್ಲಿ ಮುಗಿಸಿ ಮುಂದೆ ಕಷ್ಟಕರವಾದ ಒಂದು ಅಂಶನ ಯಾವಾಗ್ಲೂ ಶಿಕ್ಷಣ ಏನಾಗಿರ್ತಪ್ಪ ಅಂತಂದ್ರ ಸರಳತೆಯಿಂದ ಸಂಕೀರ್ಣದ ಕತೆ, ಅಂದ್ರೆ ಸರಳವಾಗಿರ್ತಕ್ಕಂಥ ನ ಸರಿಯ ಮೊದಲು ಬಿಡಿಸ್ಕೊಂಡು ನಂತರ ಕಷ್ಟವಾದ ಅಂಶಗಳನ್ನ ಬಿಡಿಸೋದ್ರಿಂದ ಎಲ್ಲರಿಗೂ ಯೂಸ್ ಆಗ ಎಲ್ಲರಿಗೂ ಸುಲಭವಾಗಿ ಅರ್ಥ ಮಾಡಿಸ್ಕೊಳಕ ಯೂಸ್ ಆಗ ಸರಿಯಾಗಿ ಅರ್ಥ ಮಾಡ್ಕೊಳಕ ಸಹಾಯ ಆಗುತ್ತೆ ಅಂತ ಹೇಳುತ್ತಾ ನನ್ನ ತರಗತಿನ ಪ್ರಾರಂಭ ಮಾಡ್ತೀನಿ. ಫಸ್ಟಿಗೆ ವಚನಗಳು. ಕನ್ನಡದ ವಚನ ಕನ್ನಡದಲ್ಲಿ ವಚನಗಳು ವಚನಗಳಲ್ಲಿ ಎರಡು ವಿಧ ಬರ್ತದೆ. ಒಂದದ್ದು ಯಾವ್ದಪ್ಪ ಅಂದ್ರೆ ವಚನ ಅಂದ್ರೆ ಏನಪ್ಪ ಅಂತಂದ್ರೆ ಫಸ್ಟಿಗೆ ಮಾತು, ಹೌದಾ? ವಚನ ಅಂದ್ರ ಮಾತು, ಅಂದ್ರ ಬಸವಣ್ಣವರ ವಚನಗಳು ಮಾತು, ಬಸವಣ್ಣವರ ಮಾತುಗಳನ್ನ ಏನ್ ಕರಿತೀವಿ ನಾವು? ವಚನಗಳಂತ ಕರಿತೀವಿ. ಆದ್ರ ಇಲ್ಲಿ ಏನಾಗುತ್ತೆ ಅಂದ್ರೆ ವಚನ ಅಂದ್ರೆ ಏನಾಗುತ್ತೆ ಅಂದ್ರೆ ಸಂಖ್ಯೆಗಳಾಗತ್ತ. ಆ ಸಂಖ್ಯೆಗಳಲ್ಲಿ ಯಾವ್ದು ರೀತಿ ಬಳಸ್ಬೇಕನ್ನೋದು ಬಹಳ ಮುಖ್ಯ ಆಗುತ್ತೆ. ಕನ್ನಡದಲ್ಲಿ ವಚನಗಳಲ್ಲಿ ಎರಡು ವಿಧ ಬರ್ತದೆ. ಕನ್ನಡದಲ್ಲಿ ವಚನಗಳಲ್ಲಿ ಎರಡು ವಿಧ. ಮೊದಲೇದು ಯಾವ್ದಪ್ಪ ಅಂತಂದ್ರೆ ಏಕವಚನ, ಎರಡನೇದ್ದು ಬಹುವಚನ. ಏಕವಚನ ಅಂದ್ರೆ ಏನಪ್ಪ ಅಂತಂದ್ರ ಫಸ್ಟಿಗೆ ವಚನ ಅಂದ್ರ ಮಾತು ಅಂತೇಳಿ ಹೇಳಿದಾಯ್ತು. ಅದ್ರಾಗೆ ಅಲ್ಲಿ ಏಕವಚನ ಅಂತಂದ್ರ ಇಲ್ಲಿ ಏಕ ಅಂದ್ರೆ ಏನಪ್ಪಾ ಅಂತಂದ್ರ ಒಂದು ಅಂತ ಸೂಚಿಸುತ್ತೆ. ಏಕ ಅಂದ್ರೆ ಏನಪ್ಪಾ ಅಂತಂದ್ರ ಒಂದು, ವಚನ ಅಂದ್ರ ಮಾತು ಅಥವಾ ಪದ ಅಥವಾ ಅಂತೇಳಿ ಸೂಚಿಸುತ್ತೆ. ಅಂದ್ರ ಒಂದೇ ವ್ಯಕ್ತಿ ಅಥವಾ ಒಂದೇ ವಸ್ತು ಅಥವಾ ಒಂದೇ ಪ್ರಾಣಿ ಇತ್ತಪ್ಪ ಅಂತಂದ್ರ ಅಂತ ಸಂದರ್ಭದಲ್ಲಿ ನಾವೇನ್ ಬರ್ ಬಳಸುವ ವಚನವನ್ನ ಏನಂತ ಕರಿತೀವಿ ನಾವು? ಏಕವಚನ ಅಂತೇಳಿ ಕರಿತೀವಿ. ಅರ್ಥ ಆಯ್ತಾ ನಿಮ್ಗ? ಅಂದ್ರೆ ಏಕ ಅಂದ್ರೆ ಒಂದು, ವಚನ ಅಂದ್ರೆ ಮಾತು. ಅಂದ್ರೆ ಒಂದು ವಸ್ತು, ಒಂದು ಪ್ರಾಣಿ, ಒಂದು ಯಾವುದೇ ಒಂದು ಇರ್ಲಿ, ಅಂದ್ರೆ ಒಂದೇ ಇತ್ತಪ್ಪ ಅಂತಂದ್ರ ಅದನ್ನ ಅಂತ ಸಂದರ್ಭದಲ್ಲಿ ನಾವೇನ್ ಬರ್ತೀವಿ ಅಂದ್ರ ಏಕವಚನವನ್ನ ಬಳಸ್ತೀವಿ. ನೆಕ್ಸ್ಟ್ ಅದಾದ್ಮೇಲೆ ಫಾರ್ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರ ಅಲ್ಲಿ ಒಬ್ಬ ಹುಡುಗ ನಿಂತ, ಏನಪ್ಪಾ ಅಂತ ಕರಿತೀವಿ? ಹುಡುಗ, ಏ ಹುಡುಗ ಅಥವಾ ಅವನು ಅಂತೇಳಿ ಸರ್ವನಾಮಗಳನ್ನ ಬಳಸ್ತೀವಿ. ಅಂತ ಅಂತ ಸಂದರ್ಭದಲ್ಲಿ ನಾವು ಬಳಸುವಂತ ಪದಗಳನ್ನ ಏನಂತ ಕರಿತೀವಿ? ಏಕವಚನ. ಮಹಿ ಅಲ್ಲೊಬ್ಬ ಮಹಿಳೆ ನಿಂತಿದ್ದಾಳೆ ಅಂದ್ರೆ ಇದು ಕೂಡ ಏಕವಚನನೇ. ಅಲ್ಲಿ ಅಲ್ಲೊಂದು ಪಾತ್ರೆ ಇದೆ. ಈ ರೀತಿ ಬಳಸುವಂತ ಪದಗಳನ್ನ ಏನಂತ ಕರಿತೀವಿ ನಾವು? ಏಕವಚನ ಅಂತೇಳಿ ಕರಿತೀವಿ. ಬಹುವಚನ, ಇಲ್ಲಿ ಏನಂದ್ರೆ ಬಹು ಅಂದ್ರೆ ಏನಪ್ಪಾ ಅಂತಂದ್ರ ಹಲವಾರು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು. ವಚನ ಅಂದ್ರೆ ಮಾತು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ವಸ್ತುಗಳನ್ನು ಬಳಸುವಾಗ ನಾವು ಈ ಒಂತ ವಸ್ತುಗಳನ್ನು ಸೂಚಿಸುವ ಪದಗಳನ್ನು ಏನಂತ ಕರಿತೀವಿ ನಾವು? ಬಹುವಚನ ಅಂತೇಳಿ ಕರಿತೀವಿ. ಅದೇ ರೀತಿ ವಿಶೇಷ ಸೂಚನೆ, ಬಹು ಬಹುವಚನದಲ್ಲಿ ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರ ಗಣ್ಯ ವ್ಯಕ್ತಿಗಳನ್ನು ಸೂಚಿಸುವಾಗ ಬಹುವಚನ ಬಳಸುತ್ತಾರೆ. ಅಂದ್ರೆ ಇಲ್ಲಿ ರಾಧಾಕೃಷ್ಣನ್ ಅವರಾಗಿರ್ಬೋದು, ಗಣ್ಯ ಒಬ್ಬೊಬ್ಬ ಗಣ್ಯ ವ್ಯಕ್ತಿಗಳಿದ್ದಾಗ ಅವರಿಗೆ ಏಕವಚನದಿಂದ ಸೂಚಿಸೋದು ಅಷ್ಟೊಂದು ಸಮಂಜಸ ಅಂತಲ್ಲ. ಅದಕ್ಕೋಸ್ಕರ ನಾವು ಗಣ್ಯ ವ್ಯಕ್ತಿಗಳನ್ನ ಗಣ್ಯ ವ್ಯಕ್ತಿಗಳ ಸರ್ವನಾಮವನ್ನು ಸೂಚಿಸುವಾಗ ಏನ್ ಮಾಡ್ತೀವಿ ನಾವು? ಬಹುವಚನದಿಂದ ಬಹುವಚನದಿಂದ ಸೂಚಿಸಿ ರಾಧಾಕೃಷ್ಣನ್ ಅವರು, ಜವಾಹರ್ಲಾಲ್ ನೆಹರೂರವರು, ಮಹಾತ್ಮ ಗಾಂಧಿಯವರು, ಅಂದ್ರೆ ಈ ರೀತಿ ಅವರನ್ನ ಬಹುವಚನದಿಂದ ಆ ಗೌರವಪೂರ್ವಕವಾಗಿ ಕರೆಯೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗುತ್ತೆ. ಅದಕ್ಕೋಸ್ಕರ ನಾವು ಬಹುವಚನ ಕಳಿಸ್ತೀವಿ. ಇಲ್ಲಿ ನೋಡ್ರಿ, ಬ ಏಕವಚನದಿಂದ ಬಹುವಚನ ಮಾಡೋದು ಬಹಳ ಈಸಿ. ಯಾವ ರೀತಿ ಐತಂದ್ರ ಇಲ್ಲಿ ಹುಡುಗ ಇದೆ, ಹುಡುಗರು ಅಂದ್ರೆ ಇಲ್ಲಿ ರೂ ಪ್ರತ್ಯಯ ಸೇರಿಸಿದ್ರೆ ಏನಾಯ್ತದ? ಆಟೋಮೆಟಿಕ್ ಆಗಿ ಚೇಂಜ್ ಆಯ್ತು. ಇಲ್ಲಿ ಮಹಿಳೆ ಇದೆ, ಮಹಿಳೆಯರು ಅಂದ್ರೆ ಯರು ಅಂತೇಳಿ ಸೇರಿಸಿದಾಗ ಏನಾಯ್ತದ? ಬಹುವಚನ ಪ್ರಾರಂಭ ಆಯ್ತು. ಪಾತ್ರೆ ಇದೆ, ಗಳು ಸೇರಿಸಿದ್ರೆ ಏನಾಯ್ತು? ಪಾತ್ರೆಗಳು. ಈ ರೀತಿ ಆ ಒಂದೊಂದು ಮೂರು ರೀತಿಯಲ್ಲಿ ನಾವು ಏಕವಚನ ಇದ್ದದನ್ನ ಬಹುವಚನದಲ್ಲಿ ಆರಾಮವಾಗಿ ಬದಲಾವಣೆ ಮಾಡಬಹುದು. ಇದು ಪ್ರಮುಖವಾಗಿ ವಚನಗಳಲ್ಲಿ ವಿಧಗಳು. ಇದಾದ ನಂತರ ನಾವು ಕನ್ನಡದಲ್ಲಿ ಪ್ರಮುಖ ಇರುವ ಬಳಸುವ ಲೇಖನ ಚಿಹ್ನೆಗಳ ಬಗ್ಗೆ ನೋಡೋಣ. ಕನ್ನಡದಲ್ಲಿ ಬರುವ ಪ್ರಮುಖ ಲೇಖನ ಚಿಹ್ನೆಗಳು ಯಾವಪ್ಪ ಅಂತಂದ್ರ, ಫಸ್ಟಿಗೆ ನಾವು ಲೇಖನ ಚಿಹ್ನೆಗಳನ್ನ ಬಳಸೋದು ಅಂದ್ರ ಯಾವುದೇ ಭಾಷೆಯಲ್ಲಿ ಚಿಹ್ನೆಗಳನ್ನ ಬಳಸೋದು ಬಹಳ ಮುಖ್ಯ ಆಗುತ್ತೆ. ವಾಕ್ಯದ ಅರ್ಥವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಲು, ಅಂದ್ರೆ ಈಗ ಒಂದು ವಾಕ್ಯ ಐತಪ್ಪ ಅಂತಂದ್ರೆ ಅದನ್ನ ಅರ್ಥವಾಗಿ ಸ್ಪಷ್ಟವಾಗಿ ತಿಳಿದುಕೊಳ್ಳಲು ಕೆಲವೊಂದು ಗೊತ್ತಾದ ಚಿಹ್ನೆಗಳನ್ನು ಅಥವಾ ಲೇಖನ ಚಿಹ್ನೆಗಳನ್ನು ಮಾತುಗಳನ್ನು ಆಡಲು ಉಪಯೋಗಿಸ್ತೇವೆ. ಅಂತಹ ಚಿಹ್ನೆಗಳನ್ನು ಬಳಸೋದು ಬಹಳ ಮುಖ್ಯ ಆಗುತ್ತೆ. ಯಾವುದೇ ಭಾಷೆ ಇರಲಿ, ಅದರಲ್ಲಿ ಬ ಲೇಖನ ಚಿಹ್ನೆಗಳು ಬಹಳ ಪ್ರಮುಖ ಪಾತ್ರ ವಹಿಸ್ತವೆ. ಪ್ರಶ್ನೆಗಳನ್ನು ಕೇಳುವಾಗ ಪ್ರಶ್ನಾರ್ಥಕ ಚಿಹ್ನೆ, ಭಾವನೆಗಳನ್ನು ಸೂಚಿಸುವಾಗ ಭಾವಸೂಚನೆಗಳನ್ನು ಸೂಚಿಸಿದ್ರೆ ನಮಗೇನಪ್ಪ ಅಂತಂದ್ರೆ ಅದು ವಿಶಿಷ್ಟವಾಗಿ ಕಾಣಿಸುತ್ತೆ, ಅಂದ್ರೆ ಬಹಳ ಪ್ರಮುಖವಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾವು ಲೇಖನ ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ನಾನು ವಾಕ್ಯ ಅಂದ್ರೆ ನನ್ನ ಚಾನಲ್ನ ಪ್ರಾರಂಭದ ಭಾಗದಲ್ಲೇ ಈ ಲೇಖನ ಚಿಹ್ನೆಗಳನ್ನು ತೆಗೆದುಕೊಂಡು ಬಂದೀನಿ. ಈಗ ಲೇಖನ ಚಿಹ್ನೆಗಳಲ್ಲಿ ಒಟ್ಟು ಕನ್ನಡದಲ್ಲಿ ಪ್ರಮುಖವಾಗಿ ನಾವು ಒಂಬತ್ತು ಲೇಖನ ಚಿಹ್ನೆಗಳನ್ನು ಬಳಸ್ತೀವಿ. ಅದರಲ್ಲಿ ಪೂರ್ಣ ವಿರಾಮ, ಅರ್ಧ ವಿರಾಮ, ಅಲ್ಪ ವಿರಾಮ, ಪ್ರಶ್ನಾರ್ಥಕ, ಭಾವಸೂಚಕ, ವಾಕ್ಯವೇಷ್ಟನ, ಆವರಣ, ವಿವರಣಾತ್ಮಕ, ಉದ್ಧರಣ. ಈ ಒಂಬತ್ತು ಚಿ ಚಿಹ್ನೆಗಳನ್ನು ವಿವಿಧ ರೀತಿಯಲ್ಲಿ ನಾವು ಬಳಸ್ತೀವಿ. ಇವುಗಳ ಅರ್ಥ ತಿಳ್ಕೊಂಡ್ರೆ ನಮ್ಗೆ ವಾಕ್ಯದ ಬರವಣಿಗೆಯಲ್ಲಿ ಅಂದರೆ ಪರೀಕ್ಷೆಯಲ್ಲಿ ಯಾವುದೇ ರೀತಿಯ ಈ ಚಿಹ್ನೆಗಳನ್ನು ಕೂಡ ಚಿಹ್ನೆಗಳನ್ನು ಬರಲಿಲ್ಲ ಅಂದ್ರೂ ಕೂಡ ನಮ್ಗೆ ಕೆಲವೊಂದು ಅಂಕಗಳು ಪೋಲಾಗುವ ಸಂದರ್ಭ ಇರುತ್ತೆ. ಆ ಅಂಕಗಳು ಯಾವುದೇ ರೀತಿ ಕಡಿತ ಆಗಬಾರ್ದು ಅಂತಪ್ಪ ಅಂತಂದ್ರೆ ನಾವು ಲೇಖನ ಚಿಹ್ನೆಗಳಲ್ಲಿ ಲೇಖನ ಚಿಹ್ನೆಗಳನ್ನು ಬಳಸುವುದು ಕೂಡ ಬಳಸುವ ರೀತಿ ಕೂಡ ಮುಖ್ಯವಾಗಿರುತ್ತೆ ಅಂತ ಹೇಳ್ತಾ ಈಗ ಪ್ರಾರಂಭ ಮಾಡೋಣ. ಫಸ್ಟಿಗೆ ಪೂರ್ಣ ವಿರಾಮ ಚಿಹ್ನೆ. ಪೂರ್ಣ ವಿರಾಮ ಚಿಹ್ನೆ ಚಿಹ್ನೆಯನ್ನು ಯಾಕೆ ಬಳಸಬೇಕು ಅಂತಂದ್ರೆ, ಒಂದು ವಾಕ್ಯ ಪೂರ್ಣವಾಯಿತು ಅಂದ್ರೆ ಒಂದು ವಾಕ್ಯ ಪೂರ್ಣವಾಗಿ ಕೂಡಿದ ವಾಕ್ಯ ವಾಕ್ಯದ ಕೊನೆಯಲ್ಲಿ ಏನು ಬಳಸಬೇಕು ಅಂದ್ರೆ ನಾವು ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸ್ತೀವಿ. ಉದಾಹರಣೆ ಏನಪ್ಪ ಅಂತಂದ್ರೆ, ರಾಮನು ಕಾಡಿಗೆ ಹೋದನು ಅಂದ್ರೆ ಅಲ್ಲಿಗೆ ವಾಕ್ಯ ಕಂಪ್ಲೀಟ್. ಅಂದ್ರೆ ರಾಮನು ಕಾಡಿಗೆ ಹೋದನು, ಅಲ್ಲಿಗೆ ಒಂದು ವಾಕ್ಯ ಕಂಪ್ಲೀಟ್ ಆಯ್ತು. ರಾಮನು ಕಾಡಿಗೆ ಹೋಗಿ ಹಣ್ಣನ್ನು ತೆಗೆದುಕೊಂಡು ಬಂದನು ಅಂದ್ರೆ ಅಲ್ಲಿಗೆ ಒಂದು ವಾಕ್ಯ ಪರಿಪೂರ್ಣ ಆಯ್ತು. ಈ ರೀತಿಯಾಗಿ ಪೂರ್ಣ ವಿರಾಮ ಒಂದು ವಾಕ್ಯದ ಪೂ ಸಂಪೂರ್ಣವಾಗಿ ಪೂರ್ಣದ ಕೊನೆಯಲ್ಲಿ ಏನು ಬಳಸ್ತಾನೆ ಅಂದ್ರೆ ಪೂರ್ಣ ವಿರಾಮ ಚಿಹ್ನೆಯನ್ನು ಪೂರ್ಣ ವಿರಾಮ ಚಿಹ್ನೆಯನ್ನು ಒಂದು ಬಿಂದುವಿನ ಮೂಲಕ ಸೂಚಿಸ್ತಾನೆ. ಈ ಅರ್ಧ ವಿರಾಮ ಚಿಹ್ನೆಗಳನ್ನು ವಾಕ್ಯದ ಉಪವಾಕ್ಯಗಳ ಕೊನೆಯಲ್ಲಿ ಬಳಸ್ತೀವಿ. ಯಾವ ಥರ ಉಪವಾಕ್ಯಗಳ ಕೊನೆಯಲ್ಲಪ್ಪ ಅಂತಂದ್ರೆ, ಧರ್ಮದ ಸರ್ಪ ಬಹು ಸೂಕ್ತವಾದದ್ದು, ಧರ್ಮದ ಸ್ವರೂಪ ಬಹು ಸೂಕ್ತವಾದದ್ದು, ಅರ್ಧ ವಿರಾಮ ಹಾಕಿ ಅದನ್ನು ಮಹಾ ಅದನ್ನು ತಿಳಿಯುವುದು ಬಲು ಕಷ್ಟ ಅಂದ್ರೆ ಈ ಥರ ಈ ಥರ ಉಪವಾಕ್ಯಗಳ ಕೊನೆಯಲ್ಲಿ ಬಳಸ್ತೀವಿ ನಾವು. ಇನ್ನೊಂದು ರೀತಿ ಯಾವ್ದಪ್ಪ ಅಂತಂದ್ರೆ, ತಾವು ಕಡಿಮೆ ಮಾತಾಡಿದ್ದೀರಿ, ಅರ್ಧ ವಿರಾಮ ಹಾಕಿ ಹೆಚ್ಚು ಕೆಲಸ ಮಾಡಿ ಅಂತೇಳಿ ಫುಲ್ ಸ್ಟಾಪ್ ಬಿಡ್ಬೋದು. ಅಂದ್ರೆ ಕಡಿಮೆ ಕೆಲಸ ಮಾಡಿರಿ, ಕಡಿಮೆ ಕೆಲಸ ಮಾಡಿದ್ ನೀನು ಮುಂದಕ್ಕೆ ಹೆಚ್ಚು ಕೆಲಸ ಮಾಡು ಅಂತೇಳಿ ಆರ್ಡರ್ ಕೊಡ್ತಾರಲ್ಲ, ಈಗ ಅದೇ ರೀತಿ ಅರ್ಧ ವಿರಾಮ ಚಿಹ್ನೆಗಳಂದ್ರೆ ಒಂದು ವಾಕ್ಯದಲ್ಲಿ ಅನೇಕ ಉಪವಾಕ್ಯಗಳೊಡನೆ ವಾಕ್ಯಗಳು ಕೂಡಿದಾಗ ನಾವು ಅರ್ಧ ವಿರಾಮ ಚಿಹ್ನೆಗಳನ್ನು ಬಳಸುತ್ತೀವಿ. ನೆಕ್ಸ್ಟ್ ಅಲ್ಪ ವಿರಾಮ ಚಿಹ್ನೆ, ಅಲ್ಪ ವಿರಾಮ ಚಿಹ್ನೆಗಳನ್ನು ಹೇಳ್ತೀವಿ. ಒಂದು ವಾಕ್ಯದಲ್ಲಿ ಅನೇಕ ಕರ್ತೃ ಕರ್ಮ ಕ್ರಿಯಾಪದಗಳು ಒಂದಕ್ಕಿಂತ ಹೆಚ್ಚಿದ್ದಾಗ ಏನು ಮಾಡ್ತೀವಪ್ಪ ಅಂತಂದ್ರೆ ನಾವು ಈ ಅಲ್ಪ ವಿರಾಮ ಚಿಹ್ನೆಗಳನ್ನು ಬಳಸ್ತೀವಿ. ಅಂದ್ರೆ ಯಾವ ರೀತಿ ಅಲ್ಪ ವಿರಾಮ ಚಿಹ್ನೆಗಳನ್ನು ಬಳಸ್ತೀವಪ್ಪ ಅಂತಂದ್ರೆ, ಒಂದು ವಾಕ್ಯ ಏನು ಮಾಡಕತ್ತಂದ್ರೆ ಕಂಟಿನ್ಯೂಸ್ ಆಗಿ ಎರಡು ಮೂರು ಕ್ರಿಯಾಪದ ಹೇಳ್ಬೇಕಾಗಿತ್ತು ಅಂತ ಹೇಳ್ತಾರೆ. ಅವ್ನು ಕೆಲಸ ಮಾಡಿದ್ನ, ತಗೊಂಡ, ಬಿಟ್ನ ಅಂತೇಳಿ ಮೂರು ಕ್ರಿಯಾಪದಗಳು ಹೇಳಿದಾಗ ಕಾಮ ಅಲ್ಪ ವಿರಾಮ ಹಾಕಿ ಎರಡು ಕ್ರಿಯಾಪದಗಳನ್ನು ಹೇಳ್ಬೇಕು. ಇಲ್ಲ.
ಮೂರು ನಾಲ್ಕು ವಸ್ತುಗಳು ಅಂದ್ರೆ ಮೂರು ನಾಲ್ಕು ನಾಮಪದಗಳು ಕಂಟಿನ್ಯೂ. ರಾಮನು, ಭೀಮನು, ಶಂಕರನು ಕಾಡಿಗೆ ಹೋದರು ಅಂತ ಹೇಳಿದಾಗ ರಾಮ ಅಲ್ಪವಿರಾಮ, ಭೀಮ ಅಲ್ಪವಿರಾಮ, ಕಾ ಮತ್ತು ಶಂಕರನು ಅಲ್ಪವಿರಾಮ ಹಾಕಿ ಈ ರೀತಿಯಾಗಿ ವಾಕ್ಯಗಳನ್ನು ಅಲ್ಪವಿರಾಮ ಹಾಕಿ ಹಾಕಿದಾಗ ಸ್ಪಷ್ಟವಾಗಿ ನಮ್ಗೆ ಓದಕ್ಕೆ ಈಸಿ ಆಗುತ್ತೆ ಅಂತ ಹೇಳುತ್ತಾ, ಬಿಟ್ಬಿಟ್ಟು ಓದಕ್ಕೆ ಈಸಿ ಆಗುತ್ತೆ ಅಂತ ಹೇಳಕ್ಕೆ ಈ ಅಲ್ಪವಿರಾಮ ಚಿಹ್ನೆಗಳನ್ನು ಬಳಸ್ತೀವಿ. ಈ ರೀತಿ ನೆಕ್ಸ್ಟ್ ಇದೇ ರೀತಿ ನಾವು ಪೂರ್ಣ ವಿರಾಮ, ಅರ್ಧ ವಿರಾಮ, ಅಲ್ಪ ವಿರಾಮ ಚಿಹ್ನೆಗಳನ್ನು ಬಳಸ್ತೀವಲ್ಲ, ಅದಾದಮೇಲೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸ್ತೀವಿ. ಪ್ರಶ್ನಾರ್ಥಕ ಚಿಹ್ನೆ ಯಾವ ರೀತಿ ಬರೋದಂದ್ರೆ ಯಾವುದೇ ವಾಕ್ಯದ ಪ್ರಶ್ನೆ ಹಾಕಕತ್ತೀವಿ ನಾವು. ಅವನು ಯಾರು, ಅವನು ಏನನ್ನು ಹೇಳಿದ, ಈ ಅವನು ಅವನಿಂದ ಏನಾಯಿತು ಅಂತ ಇವೆಲ್ಲಷ್ಟು ಪ್ರಶ್ನೆಗಳನ್ನು ಹಾಕಕ್ಕೆ ನಾವು ಬಳಸುವಂಥ ಕೊನೆ ವಾಕ್ಯದ ಕೊನೆಯಲ್ಲಿ ಬಳಸುವಂಥ ಚಿಹ್ನೆ ಆಗಿದೆ ಯಾವುದಾಗಿರ್ತಪ್ಪ ಅಂದ್ರೆ ಪ್ರಶ್ನಾರ್ಥಕ ಚಿಹ್ನೆ ಆಗಿರುತ್ತೆ. ನೆಕ್ಸ್ಟ್ ಭಾವಸೂಚಕ ಚಿಹ್ನೆ ಚಿಹ್ನೆ ಅಂತೇಳಿ ಕರಿತೀವಿ. ಭಾವಸೂಚಕ ಚಿಹ್ನೆ ಅಂತಂದ್ರೆ ಸಡನ್ ಆಗಿ ನಮ್ಮ ನಮಗೇನಾಗಲಿ ಆಶ್ಚರ್ಯ ಆಗಿರ್ಬೋದು, ಹರುಷ ಆಗಿರ್ಬೋದು, ದುಃಖ ಆಗಿರ್ಬೋದು, ಕೆಲವೊಂದು ಸನ್ನಿವೇಶಗಳಿಂದ ನಮ್ಗೆ ಪ್ರೇರೇಪಣೆ ಆಗಿರ್ಬೋದು, ಸಡನ್ ಆಗಿ ನಮ್ಮ ಭಾವನೆಗಳನ್ನ ಸೂಚಿಸ್ತೀವಲ್ಲ, ಆ ಬರ್ತಕ್ಕಂಥ ಪದಗಳು ಯಾವುದೇ ಪದಗಳ ಮುಂದೆ ನಾವು ಯಾವ ಚಿಹ್ನೆಯನ್ನು ಬಳಸ್ತೀವಿ ಅಂದ್ರೆ ಭಾವಸೂಚಕ ಚಿಹ್ನೆಯನ್ನು ಬಳಸ್ತೀವಿ. ಯಾ ಫಾರ್ ಎಕ್ಸಾಂಪಲ್, ಅಯ್ಯೋ ದುಃಖ, ಅಯ್ಯೋ ಆಕ್ಸಿಡೆಂಟ್ ಆಯ್ತು, ಅಯ್ಯೋ ಅಪಘಾತ ಆಯ್ತು ಅಂತೇಳಿ ಈ ರೀತಿ ಅಪಘಾತವನ್ನು ನೋಡಿದಾಗ ನಮಗೊಂದು ಮನಸ್ಸಿಗೆ ಫೀಲ್ ಆಗಿರುತ್ತೆ, ದುಃಖ ಆಗಿರುತ್ತೆ, ಅದಕ್ಕೋಸ್ಕರ ನಾವು ಆಕ್ಸಿಡೆಂಟ್ ಆಯ್ತು ಅಂತ ಮಾಡೋದು. ಎಷ್ಟು ಆಹಾ, ಎಷ್ಟು ತುಂಬ ಅದ್ಭುತ ತಾಜ್ ಮಹಲ್ ಅಂತೇಳಿ ಅಂದ್ರೆ ಆಶ್ಚರ್ಯ ಸೂಚಿಸಿದಾಗ ಕೆಲವೊಂದು ವಾಕ್ಯಗಳನ್ನು ಸೂಚಿಸಿದಾಗ ಈ ಥರ ಈ ರೀತಿ ಭಾವಸೂಚಕ ಚಿಹ್ನೆಗಳನ್ನು ಬಳಸಬೇಕಾಗುತ್ತೆ. ಮುಂದೆ ಬರೋದು ವಾಕ್ಯವೇಷ್ಟನ ಚಿಹ್ನೆ. ವಾಕ್ಯವೇಷ್ಟನ ಚಿಹ್ನೆಯನ್ನು ಎಲ್ಲಿ ಬಳಸ್ತೀವಿ ಅಂದ್ರೆ ನಾವು ವಾಕ್ಯದ ವಾಕ್ಯದಲ್ಲಿ ಏನಾರ ಪಾರಿಭಾಷಿಕ ಪದಗಳು ಅಥವಾ ಆಂಗ್ಲ ಪದಗಳನ್ನು ಬಳಸುವಾಗ ಅಥವಾ ಪಾರಿ ಪಾರಿಭಾಷಿಕ ಪದಗಳನ್ನು ಬಳಸುವಾಗ ಈ ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸ್ತೀವಿ. ಮತ್ತು ಅದೇ ರೀತಿ ಯಾವುದಾದರೂ ಮುಖ್ಯವಾದ ಪದಗಳು ಮುಖ್ಯವಾದ ಪದಗಳು ಬಂದಾಗ ಏನಪ್ಪ ಅಂತಂದ್ರೆ ಈ ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸ್ತೀವಿ. ಅಂದ್ರೆ ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ನಮಗೆ ಕನ್ನಡಿಗರಿಗೆ ಇಂಗ್ಲೀಷ್ ಬಲು ಕಷ್ಟ ಅಂದರೆ ಇಂಗ್ಲೀಷ್ ಅನ್ನೋದನ್ನು ನಾವೇನು ಮಾಡ್ತೀವಿ ಅಂದ್ರೆ ವಾಕ್ಯವೇಷ್ಟನ ಚಿಹ್ನೆ ಹಾಕಿ ಬಳಸ್ತೀವಿ. ಅದೇ ರೀತಿ ಇಂಪ ಮಹಾ ಇಂಪಾರ್ಟೆಂಟ್, ಕುವೆಂಪುರವರು ಶ್ರೀ ರಾಮಾಯಣ ದರ್ಶನಂ ಕೃತಿಯನ್ನು ಬರೆದರು. ಇಲ್ಲಿ ರಾಮಾಯಣ ದರ್ಶನಂ ಅನ್ನೋದು ಪ್ರಮುಖ ಪದ ಆಗಿರ್ತದೆ, ಅದಕ್ಕೋಸ್ಕರ ಅದನ್ನು ಅಲ್ಲಿ ವಾಕ್ಯವೇಷ್ಟನ ಚಿಹ್ನೆ ಹಾಕಿ ಬಳಸ್ತೀವಿ. ನೆಕ್ಸ್ಟ್ ಆವರಣ ಚಿಹ್ನೆಗಳು. ಆವರಣ ಚಿಹ್ನೆಗಳನ್ನು ಎಲ್ಲಿ ಬಳಸಬೇಕು ಅಂದ್ರೆ ನಾವು ಆವರಣ ಚಿಹ್ನೆಯನ್ನು ನಾವು ಒಂದು ವಾಕ್ಯದಲ್ಲಿ ಅದಕ್ಕೆ ಸಮಾನಾರ್ಥಕ ಪದವೇನು ಇದು ಇದ್ದಪ್ಪ ಅಂತಂದ್ರೆ ಎರಡೆರಡು ವಾಕ್ಯಕ್ಕೆ ಅದಕ್ಕೆ ರಿಲೇಟೆಡ್ ಇನ್ಫಾರ್ಮೇಷನ್ನ ಎರಡೆರಡು ಇನ್ಫಾರ್ಮೇಷನ್ ವಿದ್ಯಾರ್ಥಿಗಳಿಗೆ ಅರ್ಥವಾಗೋದಕ್ಕೋಸ್ಕರ ಇನ್ನೂ ಒಂದು ಸಮಾನಾರ್ಥಕ ಪದವನ್ನು ಸೂಚಿಸಲು ಅದರಲ್ಲಿ ಅದನ್ನು ಆವರಣ ಚಿಹ್ನೆ ಹಾಕಿ ಸಮಾನಾರ್ಥಕ ಪದವನ್ನು ಸೂಚಿಸಿ ಮುಂದೆ ವಾಕ್ಯವನ್ನು ಪೂರ್ಣಗೊಳಿಸ್ತೀವಿ. ಫಾರ್ ಎಕ್ಸಾಂಪಲ್, ವಿದ್ಯಾರ್ಥಿಗಳಿಗೆ ಜಲಜನಕ, ಹೈಡ್ರೋಜನ್ ಎರಡು ಸೇಮ್ ಸೇಮ್ ಪದ ಆದ್ರೂ ಕೂಡ ಒಬ್ಬೊಬ್ಬರಿಗೆ ಹೈಡ್ರೋಜನ್ ಅನ್ನೋದು ಅರ್ಥ ಆಗಿತ್ತು, ಒಬ್ಬೊಬ್ಬರಿಗೆ ಜಲಜನಕ ಅನ್ನೋದು ಹೈಡ್ರೋ ಅರ್ಥ ಆಗಿರುತ್ತೆ, ಅಡ್ವಾನ್ಸ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಜಲಜನಕವನ್ನು ಜಲಜನಕ ಆದರೂ ಅಥವಾ ಹೈಡ್ರೋಜನ್ ಆದರೂ ಒಂದು ಅದಕ್ಕೆ ಸಮಾನಾರ್ಥಕ ಪದವನ್ನು ಆವರಣ ಚಿಹ್ನೆ ಹಾಕಿ ಬಳಸಿ ನಾವು ವಾಕ್ಯವನ್ನು ಪೂರ್ಣಗೊಳಿಸ್ತೀವಿ. ನೆಕ್ಸ್ಟ್ ಬರೋದು ವಿವರಣಾತ್ಮಕ ಚಿಹ್ನೆ. ವಿವರಣಾತ್ಮಕ ಚಿಹ್ನೆಯನ್ನು ಎಲ್ಲಿ ಬಳಸಬೇಕು ಅಂದ್ರೆ ನಾವು ಇಲ್ಲಿ ನೋಡ್ರಿ, ನಾನು ಏನು ಮಾಡೇನಪ್ಪ ಅಂತಂದ್ರೆ ಏಕವಚನ ಅಂತೇಳಿ ಬರೆದು ಇಲ್ಲಿ ವಿವರಣಾತ್ಮಕ ಚಿಹ್ನೆ ಚಿಹ್ನೆ ಹಾಕಿ ವಿವರಣೆ ಕೊಟ್ಟೆ. ಅದೇ ರೀತಿ ಒಂದು ವಾಕ್ಯ ಒಂದು ಪದದ ವಿವರಣೆಯನ್ನು ನೀಡಲು ಅದ್ರ ಮುಂದೆ ಬಳಸಕ್ಕಂಥ ಚಿಹ್ನೆ ಚಿಹ್ನೆಯನ್ನು ಏನಂತ ಕರಿತೀವಿ ನಾವು? ವಿವರಣಾತ್ಮಕ ಚಿಹ್ನೆ ಅಂತ ಕರಿತೀವಿ. ಈಗ ಪಂಚಭೂತಗಳಂತಿದ್ದು, ಪಂಚಭೂತಗಳು ಯಾವಪ್ಪ ಅಂತಂದ್ರೆ ಅಗ್ನಿ, ವಾಯು, ಆಹಾರ, ನೀರು, ಬೆಂಕಿ. ಈ ರೀತಿಯಾಗಿ ಈ ರೀತಿ ಪೂ ಪಂಚಭೂತಗಳ ಬಗ್ಗೆ ಮಾಹಿತಿ. ಪಂಚೇಂದ್ರಿಯಗಳು ಅಂತಂದ್ರೆ ಕಿವಿ, ಕಣ್ಣು, ಚರ್ಮ ಮುಂತಾದವು ಮುಂತಾದವು ಇಲ್ಲ ಇವೆಲ್ಲ ಈ ರೀತಿ ಪಂಚಭೂತಗಳು, ಪಂಚಭೂತಗಳು ಸಂಪೂರ್ಣವಾಗಿ ವಾಕ್ಯವನ್ನ ವಿವರಣೆಯನ್ನು ನೀಡಕ್ಕೆ ಬಳಸುವಂಥ ಚಿಹ್ನೆಯನ್ನು ಏನಂತ ಕರಿತೀವಿ ನಾವು? ವಿವರಣಾತ್ಮಕ ಚಿಹ್ನೆಯನ್ನ ಬಳಸ್ತೀವಿ. ನೆಕ್ಸ್ಟ್ ಬರೋದು ಉದ್ಧರಣೆ ಚಿಹ್ನೆ. ಅಂದ್ರೆ ವಾಕ್ಯದಲ್ಲಿ ಇಲ್ಲಿ ಅಲ್ಲಿ ವಾಕ್ಯ ವಿಶ್ಲೇಷಣೆ ಚಿಹ್ನೆಯಲ್ಲಿ ಕೇವಲ ಪದಗಳಿದ್ದು, ಇಲ್ಲಿ ಉದ್ಧರಣೆ ಚಿಹ್ನೆ ಏನಪ್ಪ ಅಂತಂದ್ರೆ ಒಂದು ವಾಕ್ಯದಲ್ಲಿ ಒಂದು ವಾಕ್ಯ ಇಂಪಾರ್ಟೆಂಟ್ ಆಗಿತ್ತಪ್ಪ ಅಂತಂದ್ರೆ ಅಲ್ಲಿ ಬಳಸ್ತಕ್ಕಂಥ ಚಿಹ್ನೆ ಚಿಹ್ನೆಗಳೇನಾಗಿರ್ತವೆ ಅಂದ್ರೆ ಉದ್ಧರಣ ಚಿಹ್ನೆಗಳಾಗಿರ್ತವೆ. ಈ ರೀತಿಯಾಗಿ ಎರಡು ಇನ್ವರ್ಟೆಡ್ ಕಾಮ ಹಾಕಿ ಆ ವಾಕ್ಯವನ್ನ ಉದ್ಧರಣ ಚಿಹ್ನೆ ಹಾಕಿ ಬಳಸಿ ಆ ವಾಕ್ಯವನ್ನ ಪೂರ್ಣಗೊಳಿಸ್ತೀವಿ. ಈ ರೀತಿಯಾಗಿ ಉದ್ಧರಣ ಚಿಹ್ನೆಯನ್ನ ಹಲವಾರು ಅಂಶಗಳಲ್ಲಿ ಬಳಸ್ಕೊಂತ ಹೋಗ್ತೀವಿ ನಾವು. ಈ ರೀತಿಯಾಗಿ ಕನ್ನಡದಲ್ಲಿ ಬಳಕೆಯಲ್ಲಿ ಒಟ್ಟು ಒಂಬತ್ತು ಲೇಖನ ಚಿಹ್ನೆಗಳಿದಾವೆ. ಅದ್ರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ನೀಡಿವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರಿಗೆ ಈ ವಿಡಿಯೋ ಇನ್ಫಾರ್ಮೇಷನ್ ಅದು ಹೆಲ್ಪ್ ಆಗುತ್ತೆ ನೋಡ್ರಿ, ಅವರಿಗೆಲ್ಲ ಕುಂತ್ಕೊಂಡು ತೋರಿಸ್ರಿ. ಮನೆಯಲ್ಲಿ ಸಣ್ಣ ಮಕ್ಕಳಿಗೆ ಇಂಥ ವಿಡಿಯೋಗಳು ಮುಖ್ಯ ಆಗ್ತವೆ. ಅದಕ್ಕೋಸ್ಕರ ನಾನು ಒಂದರಿಂದ ಹತ್ತನೇ ತರಗತಿ ಅಂದರೆ ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ಪು ವಿದ್ಯಾರ್ಥಿಗಳಿಗೆ ಅರ್ಥಪೂರ್ಣವಾಗಿ ಕ್ಲಾಸ್ನ ಮಾಡ್ತಾ ಇದ್ದೀನಿ. ಈ ರೀತಿಯ ನನ್ನ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳುತ್ತಾ ನನ್ನ ಚಾನಲ್ನ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳುತ್ತಾ thank you.